kempegowda.
Karnataka ದ ಇತಿಹಾಸದಲ್ಲೇ ಪ್ರಸಿದ್ಧಿ ಹೊಂದಿರುವಂತಹ ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಕ್ಷೇತ್ರ ನಮ್ಮ ಹೆಮ್ಮೆಯ ಕನ್ನಡ ನಾಡಿನ ಶಿವಗಂಗಾ ಪುಣ್ಯಕ್ಷೇತ್ರ. ಪೂರ್ವಾಭಿಮುಖವಾಗಿ ಶಿವಗಂಗಾ ಕ್ಷೇತ್ರಕ್ಕೆ ಪ್ರವೇಶಿಸುತ್ತಿದ್ದಂತೆ ಪುರಾತನ ಶೈಲಿಯ ಹಾಗೂ ಕಲಾ ವೈಭವದಿಂದ ಕೂಡಿದ ಗೋಪುರವಿದ್ದು, ಈ ಗೋಪುರದ ಕೆಳಭಾಗದಲ್ಲಿ ಕ್ಷೇತ್ರದ ಪ್ರವೇಶಕ್ಕೆ ಕಿರಿದಾದ ಪ್ರವೇಶದ್ವಾರವಿದೆ. ಇದೇ ಮಾರ್ಗವಾಗಿ ಸುಮಾರು 300 ಮೀಟರ್ ಸಾಗಿದಂತೆ ನಮಗೆ ಕಾಣಸಿಗುವುದೇ ಗಂಗಾಧರೇಶ್ವರ ಹಾಗೂ ಹೊನ್ನಾದೇವಿ ಅಮ್ಮನವರ ದೇವಸ್ಥಾನಕ್ಕೆ ಸಾಗುವ ಮುಖ್ಯ ಪ್ರವೇಶದ್ವಾರ. ಹೆಬ್ಬಾಗಿಲಿನಿಂದ ಬಲಭಾಗಕ್ಕೆ ಸುಮಾರು 100 ಅಡಿ ಅಂತರದಲ್ಲಿ ಜೀವಂತ ಜಲ ತುಂಬಿರುವ ಪುಷ್ಕರಣಿ ಅರ್ಥಾತ್ ಬೃಹತ್ ಕಲ್ಯಾಣಿ ಇದೆ. ಈ ಕಲ್ಯಾಣಿಗೆ 4 ಪ್ರವೇಶ ದ್ವಾರಗಳಿದ್ದು, ಕಲ್ಯಾಣಿಯ ಸುತ್ತಲೂ ಸುಮಾರು 480 ಅದ್ಭುತ ವಾಸ್ತುಶಿಲ್ಪದಿಂದ ಕೂಡಿದ ಕೆತ್ತನೆಯ ಕಲಾಕೃತಿಗಳು ನೋಡುಗರಿಗೆ ಗಮನ ಸೆಳೆಯುತ್ತವೆ. ಈ ಕಲ್ಯಾಣಿಗೆ ಐತಿಹಾಸಿಕ ಇತಿಹಾಸ ಹಾಗೂ ಪ್ರತೀತಿಗಳಿದ್ದು, ಪೂರ್ವಿಕರಿಗೆ ದೇವಾಲಯದ ಮೇಲೆ ಇದ್ದಷ್ಟೇ ಭಕ್ತಿ ಈ ಕಲ್ಯಾಣಿಯ ಮೇಲೂ ಇತ್ತೆಂಬುದಕ್ಕೆ ಈ ಜೀವಂತ ಜೀವಜಲ ಪುಷ್ಕರಣಿಯೇ ಸಾಕ್ಷಿ. ಈ ಕಲ್ಯಾಣಿಯ ಸಮೀಪದಲ್ಲೇ 108 ಶಿವಲಿಂಗಗಳನ್ನು ಒಳಗೊಂಡ ಮತ್ತೊಂದು ಐತಿಹಾಸಿಕ ಇತಿಹಾಸವಿರುವ ಅಗಸ್ತ್ಯತೀರ್ಥ ಜೀವಂತ ಜಲ ಕಲ್ಯಾಣಿ ಇದೆ. ಈ ಕಲ್ಯಾಣಿಯು agastyamuni ಗಳ ಕಮಂಡದಲ್ಲಿದ್ದ ನೀರು ಕೈತಪ್ಪಿ ಚೆಲ್ಲಿದಾಗ ಈ ಅಗಸ್ತ್ಯತೀರ್ಥ ಪುಷ್ಕರಣಿ ಉದ್ಭವವಾಯಿತೆಂಬ ಇತಿಹಾಸವೂ ಇದೆ.
ಈ ಕಲ್ಯಾಣಿಯು ವಿಷ್ಣುವರ್ಧನ ರಾಜನ ಕಾಲದಾಗಿದ್ದು, ರಾಣಿ ಶಾಂತಲಾದೇವಿಯು ಈ ಕಲ್ಯಾಣಿಯನ್ನ ನಿರ್ಮಿಸಿದ್ದಾರೆಂಬುದು ಇಲ್ಲಿನ ಪುರಾಣ. ದೇವಾಲಯದ ಮುಖ್ಯ ದ್ವಾರದಿಂದ ಒಳಬರುತ್ತಿದ್ದಂತೆ 47 ಮೆಟ್ಟಿಗಳು ಹತ್ತಿದ ನಂತರ ಮೊದಲಿಗೆ ಕಾಣಸಿಗುವುದೇ ಹರಕೆ ಗಣಪ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ.
ಹರಕೆ ಗಣಪನಲ್ಲಿ ಭಕ್ತಾದಿಗಳು ಭಕ್ತಿಯಿಂದ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಬೇಡಿಕೊಂಡು ಹರಕೆಯನ್ನ ಕಟ್ಟಿದರೆ ಬೇಡಿದ ಕಾರ್ಯ ಈಡೇರುತ್ತದೆ ಎಂಬುದು ಇಲ್ಲಿನ ನಂಬಿಕೆ. ಹರಕೆ ಗಣಪತಿ ದೇವಸ್ಥಾನದಿಂದ ಬಲಭಾಗಕ್ಕೆ ನಡೆದರೆ ಕ್ಷೇತ್ರ ರಕ್ಷಕ ವೀರಭದ್ರಸ್ವಾಮಿ ದೇವಾಲಯಕ್ಕೆ ಪ್ರವೇಶ ದ್ವಾರ. ಈ ದ್ವಾರದ ಮೂಲಕ ಸಾಗಿ ಕ್ಷೇತ್ರ ರಕ್ಷಕ ವೀರಭದ್ರಸ್ವಾಮಿಯ ದರ್ಶನ ಪಡೆಯಬಹುದು.
ಹರಕೆ ಗಣಪತಿ ಎದುರುಗಡೆ ವೀರಭದ್ರ ಸ್ವಾಮಿ ಅಂತ ಹೇಳಿ ಇದೆ. ಅದಕ್ಕೆ ವೀರಭದ್ರ ಸ್ವಾಮಿ ಅಥವಾ ಕ್ಷೇತ್ರಪಾಲಕ ಅಂತ ಹೇಳ್ತಾರೆ. ಕೆಂಪೇಗೌಡರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರೋದು, ಚೋಳರ ಕಾಲದ್ದು ದೇವಸ್ಥಾನ ಅಂತ ಹೇಳ್ತಾರೆ.
ಕ್ಷೇತ್ರಪಾಲಕ ವೀರಭದ್ರಸ್ವಾಮಿ ದೇವಾಲಯದಿಂದ 110 ಮೆಟ್ಟಿಲು ಹತ್ತಿದರೆ ಎಡಭಾಗಕ್ಕೆ ನಮಗೆ ನೋಡ ಸಿಗುವುದು ಹೊನ್ನಾದೇವಿ ಗಂಗಾಧರೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್. ಸದರಿ ಟ್ರಸ್ಟ್ನಿಂದ ನಿರ್ಮಾಣಗೊಂಡಿರುವ ಅನ್ನದಾಸೋಹ ಛತ್ರವು ಪ್ರತಿನಿತ್ಯ ಶಿವಗಂಗೆ ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಹಾಗೂ ಯಾತ್ರಿಕರಿಗೆ ಟ್ರಸ್ಟ್ನ ವತಿಯಿಂದ ಅನ್ನದಾಸೋಹವನ್ನು ಏರ್ಪಡಿಸಲಾಗಿರುತ್ತದೆ. ಅನ್ನದಾಸೋಹ ಮಂಟಪದಿಂದ 112 ಮೆಟ್ಟಿಲು ಮುಂದೆ ಸಾಗಿದರೆ ಬಲಭಾಗಕ್ಕೆ ಆರು ಮುಖವುಳ್ಳ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಈ ದೇವಾಲಯವನ್ನು ಷಣ್ಮುಖ ದೇವಾಲಯವೆಂದು ಕರೆಯುತ್ತಾರೆ. ಷಣ್ಮುಖ ಸ್ವಾಮಿಯನ್ನ ಭಕ್ತಿಯಿಂದ ಭಕ್ತರು ಪ್ರಾರ್ಥಿಸಿಕೊಂಡರೆ ಸರ್ಪದೋಷಗಳು ನಿವಾರಣೆಯಾಗುತ್ತವೆ ಎಂಬ ಪ್ರತೀತಿ ಕೂಡ ಇದೆ. ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಪಡೆದ ನಂತರ 129 ಮೆಟ್ಟಿಲು ಮುಂದೆ ಸಾಗಿದರೆ ಎಡಭಾಗದಲ್ಲಿ ಭಕ್ತರು ಹಾಗೂ ಯಾತ್ರಿಗಳು ವಿಶ್ರಾಂತಿ ಪಡೆಯಲು ಪುಟ್ಟ ಉದ್ಯಾನವನ ಕೂಡ ಇದೆ. ಉದ್ಯಾನವನದಿಂದ 153 ಮೆಟ್ಟಿಲು ಹತ್ತಿದರೆ ಕಾಣುವ ಕವಲುದಾರಿಯ ಬಲಕ್ಕೆ ಸಿಗುವುದೇ ಅಡ್ಡಗೋಪುರ. ಈ ಅಡ್ಡಗೋಪುರದ ಕೆಳಭಾಗದಲ್ಲಿ 6 ಕಲ್ಲು ಕಂಬಗಳಿರುವ ಆಕರ್ಷಕ ದ್ವಾರ, ಎಡ ಮತ್ತು ಬಲಕ್ಕೆ 14 ಅಡಿಗಳ ಹಾಸುಗಲ್ಲು ಹಾಗೂ 2 ಕಲಾ ಕೆತ್ತನೆಯ ಕಂಬಗಳಿವೆ.
ಹೀಗೆ ಮುಂದೆ ಸಾಗಿದರೆ ಎಡಭಾಗದಲ್ಲಿ 10 ಕಂಬಗಳಿಂದ ಕೂಡಿದ ಶಿವಗಂಗೆ ಬೆಟ್ಟಕ್ಕೆ ಅಂಟಿಕೊಂಡಂತೆ ಭಾಸವಾಗುವ ಮತ್ತೊಂದು ವೀರಭದ್ರಸ್ವಾಮಿ ದೇವಸ್ಥಾನ ಇದೆ. ಈ ಸ್ಥಳದಲ್ಲಿಯೇ ಕೆಂಪೇಗೌಡರ ಆಳ್ವಿಕೆ ಕಾಲದಲ್ಲಿ ದುಡಿದ ದುಡಿಮೆಗೆ ಹಣವನ್ನು ಕೊಡುತ್ತಿದ್ದರು ಎಂಬುದು ಇಲ್ಲಿನ ಸ್ಥಳೀಯರ ಅಭಿಪ್ರಾಯವಾಗಿದೆ. ಕಲ್ಲಿನ ಮಂಟಪದ ಎದುರಿಗೆ ಬೃಹತ್ ಆಕಾರದ ಏಕಶಿಲಾ ಆಕರ್ಷಕ ನಂದಿಯನ್ನ ನೋಡಬಹುದು. ಭಕ್ತರು ಭಕ್ತಿಯಿಂದ ತಮ್ಮ ಇಷ್ಟಾರ್ಥಗಳನ್ನು ನಂದಿ ದೇವನ ಕಿವಿಯಲ್ಲಿ ಪಿಸುಮಾತಿನಲ್ಲಿ ಪ್ರಾರ್ಥಿಸಿಕೊಂಡರೆ ಬೇಡಿದ ಕಾರ್ಯ ಈಡೇರುತ್ತದೆ ಎಂಬ ನಂಬಿಕೆಯಿದೆ. ಈ ಏಕಶಿಲಾ ನಂದಿಯ ಶಿರದ ಮೇಲ್ಭಾಗದಲ್ಲಿ 5 ಕಲ್ಲಿನ ಕಂಬದ ಮಂಟಪವನ್ನು ನಿರ್ಮಿಸಿದ್ದು, ಈ ಮಂಟಪ ನಂದಿಯನ್ನ ಮತ್ತಷ್ಟು ಆಕರ್ಷಿಸುವಂತೆ ಮಾಡುತ್ತದೆ. ನಂದಿಯ ದರ್ಶನದ ನಂತರ 224 ಮೆಟ್ಟಿಲು ಸಾಗಿದರೆ ಬಲಭಾಗಕ್ಕೆ ಕಾಣಿಸುವುದೇ ಪಾತಾಳಗಂಗೆಯ ದ್ವಾರ. ಈ ಮಾರ್ಗವಾಗಿ ಸುಮಾರು 200 ಅಡಿಗಳು ನಡೆದರೆ ಎಡಭಾಗಕ್ಕೆ ಮಠದ ಗದ್ದೆಗೆ, ನಂತರ ಬಲಭಾಗಕ್ಕೆ ನಂದಿ ಮಂಟಪ, ಶಿವಲಿಂಗವನ್ನು ಕೂಡ ಕಾಣಬಹುದು. ಅಷ್ಟೇ ಅಲ್ಲದೆ ನಾಗರ ಮೂರ್ತಿಗಳನ್ನು ಕೂಡ ನಾವು ನೋಡಬಹುದು. ಮುಖ್ಯವಾಗಿ ಪಾತಾಳಗಂಗೆಯತ್ತ ಮುಂದೆ ಸಾಗಿ ಕೆಲ ಮೆಟ್ಟಿಲುಗಳನ್ನು ಇಳಿದರೆ ಅಲ್ಲಿ ನಮಗೆ ಕಾಣಿಸುವುದು ಸೀಳು ಬಂಡೆಯ ನಡುವಿನಲ್ಲಿ ಸಾಗರದಂಥ ಪಾತಾಳಗಂಗೆಯ ನೋಟ. ಇದರ ಉದ್ದ ಆಳವನ್ನ ಇವತ್ತಿಗೂ ಬಲ್ಲವರಿಲ್ಲ. ಒಟ್ಟಾರೆಯಾಗಿ ಭಕ್ತರ ಹಾಗೂ ಯಾತ್ರಿಗಳ ಪಾಲಿಗೆ ಪಾತಾಳಗಂಗೆಯ ತೀರ್ಥವು ಮಾಡಿದ ಪಾಪಗಳಿಗೆ ಮೋಕ್ಷ ನೀಡುವ ಪವಿತ್ರ ಪಾವನ ತೀರ್ಥವಾಗಿದೆ. ಜೊತೆಗೆ ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಾನ ಭಾಗ್ಯ ನೀಡುವ ದಿವ್ಯ ಸ್ವರೂಪಿ ಸ್ಥಾನ ಕೂಡ ಆಗಿದೆ.
ಹಿಂದೆ ಮೈಸೂರಿನಲ್ಲಿ ಚಾಮುಂಡಿ ಅವತಾರದಾಗೆ ಮಹಿಷಾಸುರನ ಸಂಹಾರ ಮಾಡಿ ಚಾಮುಂಡೇಶ್ವರಿ ಇಲ್ಲಿ ಅವನ ಶಿಷ್ಯ ರಕ್ತಬೀಜಾಸುರನ ಹಾವಳಿ ಜಾಸ್ತಿ ಆದಾಗ ಹೊನ್ನಾದೇವಿ ಅವತಾರ ಎತ್ತಿ ಅವನ್ನ ಸಂಹಾರ ಮಾಡಬೇಕಾದ್ರೆ ಒಂದೊಂದು ತೊಟ್ಟು ರಕ್ತ ಕೆಳಗೆ ಬಿದ್ದರೆ 1000 ಜನ ರಾಕ್ಷಸ ಉದ್ಭವರಂತೆ. ಅವಾಗ ತನ್ನ ನೇಲಿಗೆನ ಭೂಮಂಡಲಕ್ಕೆ ಚಾಚಿ ವರ್ಷಾನುಗಟ್ಟಲೆ ಅವನ ಜೊತೆ ಯುದ್ಧ ಮಾಡಿ ಅವನ್ನ ಸಂಹರಿಸಿ ಬಾಯಾರಿಕೆದಾಗ ತ್ರಿಶೂಲದಿಂದ ಬಂಡೆ ಒಡೆದು ಎರಡು ಭಾಗ ಆಗಿ ಗಂಗೆ ಉಕ್ಕರ್ದು ಬಂದು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಹರ್ಕೊಂಬತ್ತಾಯ್ತಂತೆ. ಅವಾಗ ನೀನು ನನ್ನ ಹಿಂದೆ ಬಂದರೆ ಊರುಳಿಯಲ್ಲ, ಊರು ಆಳತ್ತದೆ ಅಂದ್ಬಿಟ್ಟು ನೀನು ಇಷ್ಟೇ ಬಂದರೂ ಬೇಸಿಗೆಗೆ ಜಾಸ್ತಿ ಆಗು, ಮಳೆಗಾಲಕ್ಕೆ ಕಮ್ಮಿ ಆಗು ಶಾಪ ಕೊಟ್ಟು ವಾಪಸ್ ಹೋಗ್ಬೇಕಾದ್ರೆ ಬೇಸಿಗೆ ಉಕ್ಕು ಬರ್ತಾಯ್ತಂತೆ. ಅವಾಗ ತನ್ನ ಮಗನ್ನ ವೀರಭದ್ರ ಸ್ವಾಮಿ ಕಾವಲಾಕಿ ಗಂಗೆ ಬಂದರೆ ಊರುಳಿಯಲ್ಲ, ನೀನು ಈ ಗಂಗೆಗೆ ಇಲ್ಲೇ ಕಾವಲಾಯಿರು ಅಂತ ಹೇಳ್ಬಿಟ್ಟು ಸ್ವರ್ಣಾಂಬಾಗಿ ನಿಲ್ಲಿಸಿರೋದು. Magadi ತಾಲೂಕು, ರಾಮನಗರ ಜಿಲ್ಲೆ, ಸೋಲೂರು ಹೋಬಳಿ ಕುದೂರು ಅಂತ ಇದೆ, ಅಲ್ಲಿ ಅಂತರ್ಗಂಗೆಗೆ ಸೇರುತ್ತೆ. ಹಿಂದೆ ಕುದೂರವ್ರಿಗೆ ದಂಪತಿಗಳಿಗೆ ಮಕ್ಕಳಿಲ್ದಾಗ ನನ್ನ ಬಂಜೆತನ ನಿವಾರಣೆ ಮಾಡಿದರೆ ಆ ಮಗು ನಿನಗೆ ಬಿಡ್ತೀನಿ ಅಂತ ಅರ್ಸ್ಕೊಂಡಿದ್ರಂತೆ. ಅದೇ ಥರ ಇಲ್ಲಿಂದ ಹೋದ್ಮೇಲೆ ಒಂದು ಗಂಡು ಮಗು ಆಯ್ತಂತೆ. ಅವ್ರು ಅದನ್ನು ತಂದು ಬಾಳೆ ಮೇಲೆ ಪೂಜೆ ಮಾಡಿ ಬಿಟ್ಬಿಟ್ಟು ಸೊಸೆ, ಅಮ್ಮ ನನ್ನ ಹರಕೆ ಪ್ರಕಾರ ನನ್ನ ಬಂಜೆತನ ಹರಿಸಿದ್ದಿ, ಅದೇ ಥರ ನಿನ್ನ ಹರಕೆ ನಿಂಗೆ ಒಪ್ಪಿಸ್ತಾ ಇದ್ದೀನಿ, ಇನ್ನು ಉಳಿಸೋದು ಬಿಡು, ನಿನಗೆ ಸೀರೆ ತಗೋ ಅಂತೇಳಿ ಬಿಟ್ಟು ಹೊರಟೋದ್ರಂತೆ. ಬಿಟ್ಟು ಮನೆಗೆ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆ ಕನಸ್ತಾವ, ಅಮ್ಮ ನಿನ್ನ ಬಿಟ್ಟಿರೋ ಮಗು ನಿಮ್ಮೂರ ಹತ್ರ ಅಂತರ್ಗಂಗೆ ಇದೆ, ಅಲ್ಲಿ ಬಂದು ತೇಲ್ತದೆ ತಗೋ ಅಂತ ಹೇಳಿದ್ರಂತೆ. ಅವಾಗ ಇಲ್ಲಿ ಬಿಟ್ಟಿದ್ದ ಮಗು ಕುದೂರು ಅಂತರ್ಗಂಗೆಗೆ ಮಗು ಆಡ್ತಾ ಇತ್ತಂತೆ. ಅಲ್ಲೋ ಮಗು ಎತ್ಕೊಂಡ್ರು ಅಂತ ಹೇಳ್ತಾರೆ. ಅದು ಈಗಲೂ ಅಷ್ಟೇ, ಮದುವೆ ಆಗಿ ಒಂದು 5-6 ವರ್ಷ ಆಯ್ತಲ್ಲ ಅಂತಾರೆ ಮಕ್ಕಳಿಲ್ದವ್ರು ಬಂದಿಲ್ಲಿ ಶುಕ್ರವಾರ ಮಂಗಳವಾರ ಗಂಗೆ ಪೂಜೆ ಮಾಡಿ ವೀರಭದ್ರ ಸ್ವಾಮಿ ಪೂಜೆ ಮಾಡಿ ಏನೋ ಒಂದು ಹರಕೆ ಮಾಡ್ಕೊಡೋದ್ರೆ ಅಂತೂ ಒಂದು ಮಗು ಆಗ್ತದೆ, ಏನೋ ದೋಷ ಇದ್ರೆ ನಿವಾರಣೆ ಆಗುತ್ತೆ. ಕುದೂರ್ ಹತ್ರ ಪ್ರಸನ್ನ ಗಂಗಾಧರೇಶ್ವರನ ದೇವಸ್ಥಾನ ಇದೆ.
ಎಷ್ಟೋ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯಾಗುವಂತ ಕೃಪೆ ತೋರಿರುವ patala gange ಇರುವ ಶ್ರೀ ಕ್ಷೇತ್ರ ಶಿವಗಂಗೆ ಮುಂದಿನ ಸಂಚಿಕೆಯಲ್ಲಿ.
ಕೆಂಪೇಗೌಡರ ಕೋಟೆಯಲ್ಲಿ ಒಂದು ಶಿವಗಂಗೆ. ಕೆಂಪೇಗೌಡರ ಇತಿಹಾಸವನ್ನು ತಿಳಿಸಬೇಕು ಅಂತ ಹೇಳಿ ಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿ ಒಂದು ಪಕ್ಷಿ ನೋಟದ ಜೊತೆಯಲ್ಲಿ ತಮ್ಮ ಮುಂದೆ ತರಲು ಬಯಸ್ತಾ ಇದ್ದೀನಿ.
ಈ ಉರಿಗಂಬದ ಮೇಲೆ ಹಚ್ಚಿದ ದೀಪದ ದರ್ಶನವನ್ನ ಮೈಸೂರು ಮಹಾರಾಜರು ತಮ್ಮ ಅರಮನೆಯಿಂದಲೇ ದರ್ಶನ ಮಾಡ್ತಿದ್ರು.
ಅಲ್ಲಿ ರೇಣುಕಾಚಾರ್ಯ ತಪಸ್ಸು ಮಾಡಿದಾಗ ಅವ್ರ ಕಮಂಡಲ ಇರ್ತದಲ್ಲ, ಆ ಸ್ಪರ್ಶದಿಂದ ಗಂಗೆ ಉದ್ಭವ ಆಯಿತು. ಆ ತೀರ್ಥ ಸಿಕ್ಕವರಿಗೆ ಯೋಗ.
Kempegowda.